ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 64ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸಂಪಾತಿಯು ತನ್ನ ರೆಕ್ಕೆಗಳು ಸುಟ್ಟು ಹೋದಾಗ ನಿಶಾಕರ ಮುನಿಗಳು ನುಡಿದ ಭವಿಷ್ಯದಂತೆ ಮುಂದೊಂದು ದಿವಸ ವಾನರರಿಗೆ ಸೀತಾದೇವಿಯನ್ನು ಹುಡುಕುವ ಸಲುವಾಗಿ ನೀನು ಸಹಾಯ ಮಾಡಿದಾಗ ನಿನ್ನ ರೆಕ್ಕೆಗಳು ಪುನಃ ಮೂಡುತ್ತವೆ ಎಂದು ಹೇಳಿದ್ದರು. ಅದರಂತೆಯೇ ಸುಪಾರ್ಶ್ವನು ರಾವಣನು ಸೀತೆಯನ್ನು ಎತ್ತಿಕೊಂಡು ಹೋಗುತ್ತಿರುವಂತಹ ಸಂದರ್ಭವನ್ನು ಬಂದು ಹೇಳಿದಾಗ, ಆಗಲೇ ನಾನು ರೆಕ್ಕೆಗಳನ್ನು ಕಳೆದುಕೊಂಡಿದ್ದರಿಂದ ನನ್ನಿಂದ ಏನೂ ಮಾಡಲಾಗಲಿಲ್ಲ. ಆದರೆ ಸುಪಾರ್ಶ್ವನು ಏನೂ ಮಾಡಲಾಗದೆ ಹಾಗೆ ಹಿಂದಿರುಗಿದಾಗ ನಾನು ಆತನಿಗೆ ಏನನ್ನೂ ಹೇಳಲಾಗಲಿಲ್ಲ. ತದನಂತರದ ಕಾಲದಲ್ಲಿ ನೀವುಗಳು ಬಂದು ನಿಮಗೆ ಸಹಾಯ ಮಾಡುತ್ತಿರುವ ಈ ಸಂದರ್ಭದಲ್ಲಿಯೇ ಆ ಸಂಪಾತಿಯ ರೆಕ್ಕೆಗಳು ಮೂಡುತ್ತವೆ. ಆ ರೀತಿ ಸಂಪಾತಿಯ ರೆಕ್ಕೆಗಳು ಮೂಡುತ್ತಿರುವುದನ್ನೇ ಸಂಪಾತಿಯು ತೋರಿಸಿ, ಈ ಕಾರಣದಿಂದಾಗಿ ನಿಮ್ಮ ಕಾರ್ಯವು ಖಂಡಿತವಾಗಿಯೂ ಕಾರ್ಯಸಿದ್ಧಿಯಾಗುವುದು. ನೀವು ಸೀತೆಯನ್ನು ನೋಡಿ ಹಿಂದಿರುಗಿ ಹೋಗಿ ನಂತರ ಯುದ್ಧವು ಸಂಭವಿಸಿ ಸೀತಾರಾಮರು ಒಂದಾಗುವ ಕಾರ್ಯದಲ್ಲಿ ನೀವು ಯಶಸ್ವಿಯಾಗುವಿರಿ ಎಂದು ಹಾರೈಸಿ, ನಂತರ ಆಗಷ್ಟೇ ಮೂಡಿದಂತಹ ಅರಳಿದ ತನ್ನ ರೆಕ್ಕೆಗಳನ್ನು ಪರೀಕ್ಷಿಸಿಕೊಳ್ಳುವ ಸಲುವಾಗಿ ಆಕಾಶದತ್ತ ಮುಖ ಮಾಡಿ ಹಾರುತ್ತಾನೆ. ಆಖ್ಯಾತಾಗೃಧ್ರರಾಜೇನ ಸಮತ್ಪ್ಲುಪ್ತಪವಂಗಮಾಃ ಸಂಗತಾ ಪ್ರೀತಿ ಸಂಯುಕ್ತ ವಿನೇದುಸಿಂಹ ವಿಕ್ರಮಾಃ. ಗೃಧ್ರರಾಜ ಸಂಪಾತಿಯು ಹೀಗೆ ಹೇಳಿದಾಗ ಸಿಂಹದಂತೆ ಪರಾಕ್ರಮಿ ಎಲ್ಲ ವಾನರರು ಬಹಳ ಪ್ರಸನ್ನರಾಗಿ ಪರಸ್ಪರ ಸೇರಿ ಕುಣಿಯುತ್ತಾ ನೆಗೆಯುತ್ತಾ ಗರ್ಜಿಸತೊಡಗಿದರು. ಸಂಪಾತೇರ್ವಚನಂ ಶ್ರುತ್ವಾ ಹರಯೋ ರಾವಣಕ್ಷಯಂ ಹೃಷ್ಟಾ ಸಾಗರಮಾಜಗ್ಮಃ ಸೀತಾ ದರ್ಶನಕಾಂಕ್ಷಿಣಃ. ಸಂಪಾತಿಯ ಮಾತುಗಳಿಂದ ರಾವಣನ ನಿವಾಸ ಸ್ಥಾನ ಹಾಗೂ ಮುಂದೆ ಅವನ ವಿನಾಶದ ಸೂಚನೆ ಸಿಕ್ಕಿತು. ಅದನ್ನು ಕೇಳಿ ಹರ್ಷಗೊಂಡು ಎಲ್ಲ ವಾನರರು ಸೀತೆಯ ದರ್ಶನದ ಇಚ್ಛೆಯಿಂದ ಸಮುದ್ರ ತೀರಕ್ಕೆ ಬಂದರು. ಅಭಿಗಮ್ಯತು ತ್ವಂ ದೇಶಂ ದದೃಶುರ್ಭೀಮ ವಿಕ್ರಮಾಃ ಕೃತ್ಸ್ನಂ ಲೋಕಸ್ಯ ಮಹತಃ ಪ್ರತಿಬಿಂಬಮವಸ್ಥಿತಂ. ಆ ಭಯಂಕರ ಪರಾಕ್ರಮಿ ವಾನರರು ಹೋಗಿ ಸಮುದ್ರವನ್ನು ನೋಡಿದರು. ಅದು ವಿರಾಟ್ ವಿಶ್ವದ ಸಂಪೂರ್ಣ ಪ್ರತಿಬಿಂಬದಂತೆ ಸ್ಥಿತವಾಗಿತ್ತು. ದಕ್ಷಿಣಸ್ಯ ಸಮುದ್ರಸ್ಯ ಸಮಾಸಾದ್ಯೋತ್ತರಾಂ ದಿಶಂ ಸನ್ನಿವೇಶಂ ತತಶ್ಚಕ್ರುರ್ಹರಿವೀರಾ ಮಹಾಬಲಾಃ. ದಕ್ಷಿಣ ಸಮುದ್ರದ ಉತ್ತರ ಶಿಖರಕ್ಕೆ, ಉತ್ತರ ತೀರಕ್ಕೆ ಹೋಗಿ ಅಲ್ಲಿ ಆ ಮಹಾಬಲಿ ವಾನರ ವೀರರು ಬೀಡುಬಿಟ್ಟರು.
ಪ್ರಸುಪ್ತಮಿವ ಚಾನ್ಯತ್ರ ಕ್ರೀಡಂತಮಿವ ಕೀಡಂತಮಿವ ಚಾನ್ಯತಃ ಕ್ವಚಿತ್ ಪರ್ವತ ಮಾತ್ರೈಶ್ಚ ಜಲರಾಶಿಭಿರಾವೃತಂ. ಆ ಸಮುದ್ರವು ಕೆಲವೆಡೆ ತರಂಗಗಳಿಲ್ಲದೆ ಶಾಂತವಾದ್ದರಿಂದ ಮಲಗಿದಂತೆ ಕಂಡುಬಂದರೆ, ಇನ್ನೊಂದೆಡೆ ಸ್ವಲ್ಪವಾಗಿ ಏಳುವ ಅಲೆಗಳಿಂದ ಕ್ರೀಡಿಸುತ್ತಿರುವಂತೆ ಕಾಣಿಸುತ್ತಿತ್ತು. ಮತ್ತೊಂದೆಡೆ ಎತ್ತರವಾಗಿ ಏಳುತ್ತಿರುವ ತರಂಗಗಳಿಂದ ಪರ್ವತದಂತಹ ಜಲರಾಶಿಯಿಂದ ಕೂಡಿದಂತೆ ತೋರುತ್ತಿತ್ತು. ಸಂಕುಲಂ ದಾನವೇಂದ್ರೈಶ್ಚ ಪಾತಾಳತಲವಾಸಿಭಿಃ ರೋಮಹರ್ಷಕರಂ ದೃಷ್ಟ್ವಾ ವಿಷೇದುಃ ಕಪಿಕುಂಜರಾಃ. ಆ ಇಡೀ ಸಮುದ್ರವು ಪಾತಾಳ ನಿವಾಸಿ ದಾನವರಾಜರಿಂದ ವ್ಯಾಪ್ತವಾಗಿತ್ತು. ಆ ರೋಮಾಂಚಕರ ಸಮುದ್ರವನ್ನು ನೋಡಿ ಆ ಸಮಸ್ತ ವಾನರ ಶ್ರೇಷ್ಠರು ಬಹಳ ವಿಷಾದಕ್ಕೊಳಗಾದರು. ಆಕಾಶಮಿವ ದುಷ್ಪಾರಂ ಸಾಗರಂ ಪ್ರೇಕ್ಷ್ಯ ವಾನರಾಃ ವಿಷೇದುಸ್ಸಹಿತಾಃ ಸರ್ವೇ ಕಥಂ ಕಾರ್ಯಮಿತಿ ಬ್ರುವನ್. ಆಕಾಶದಂತೆ ದಾಟಲಶಕ್ಯವಾದ ಸಮುದ್ರದ ಕಡೆಗೆ ನೋಡುತ್ತಾ ಎಲ್ಲ ವಾನರರು ಈಗ ಏನು ಮಾಡುವುದು ಎಂದು ಹೇಳುತ್ತಾ ಒಟ್ಟಿಗೆ ಕುಳಿತುಕೊಂಡು ಚಿಂತಿಸತೊಡಗಿದರು. ವಿಷಣ್ಣಾಂ ವಾಹಿನೀಂ ದೃಷ್ಟ್ವಾ ಸಾಗರಸ್ಯ ನಿರೀಕ್ಷಣಾತ್ ಆಶ್ವಾಸಯಾಮಾಸ ಹರೀನ್ ಭಯಾರ್ಥಾನ್ ಹರಿಸತ್ತಮಃ. ಆ ಮಹಾಸಾಗರವನ್ನು ದರ್ಶಿಸಿ ಇಡೀ ವಾನರ ಸೈನ್ಯವು ವಿಷಾದದಲ್ಲಿ ಮುಳುಗಿರುವುದನ್ನು ನೋಡಿ ಕಪಿಶ್ರೇಷ್ಠ ಅಂಗದನು ಆ ಭಯಾತುರ ವಾನರರಿಗೆ ಆಶ್ವಾಸನೆಯನ್ನು ಕೊಡುತ್ತಾ ನುಡಿದನು. ನ ವಿಷಾದೇ ಮನಃ ಕಾರ್ಯಂ ವಿಷಾದೋ ದೋಷವತ್ಪರಃ ವಿಷಾದೋ ಹಂತಿ ಪುರುಷಂ ಬಾಲಂ ಕ್ರುದ್ಧ ಇವೋರಗಃ. ವೀರರೇ, ನೀವು ವಿಷಾದ ಪಡಬಾರದು, ಏಕೆಂದರೆ ವಿಷಾದದಲ್ಲಿ ಬಹಳ ದೊಡ್ಡ ದೋಷವಿದೆ. ಕ್ರೋಧಗೊಂಡ ಸರ್ಪವು ತನ್ನ ಬಳಿಗೆ ಬಂದ ಬಾಲಕರನ್ನು ಕಡಿಯುವಂತೆ ವಿಷಾದವು ಪುರುಷನನ್ನು ನಾಶ ಮಾಡುತ್ತದೆ. ಯೋ ವಿಷಾದಂ ಪ್ರಸಹತೆ ವಿಕ್ರಮೇ ಸಮುಪಸ್ಥಿತೆ ತೇಜಸಾ ತಸ್ಯ ಹೀನಸ್ಯ ಪುರುಷಾರ್ಥೋ ನ ಸಿದ್ಧ್ಯತಿ. ಪರಾಕ್ರಮದ ಅವಕಾಶ ಬಂದಾಗ ವಿಷಾದಗ್ರಸ್ತನಾಗುವವನ ತೇಜವು ನಾಶವಾಗುತ್ತದೆ. ಆ ತೇಜೋಹೀನ ಪುರುಷನ ಪುರುಷಾರ್ಥವು ಸಿದ್ಧವಾಗುವುದಿಲ್ಲ. ತಸ್ಯಾಂ ರಾತ್ರ್ಯಾಂ ವ್ಯತೀತಾಯಾಂ ಅಂಗದೋ ವಾನರೈಃ ಸಹ ಹರಿವೃದ್ಧೈ ಸಮಾಗಮ್ಯ ಪುನರ್ಮಂತ್ರಮಮಂತ್ರಯತ್. ಆ ರಾತ್ರಿಯು ಕಳೆದು ಹೋಗಿ ದೊಡ್ಡ ದೊಡ್ಡ ವಾನರರೊಂದಿಗೆ ಸೇರಿ ಅಂಗದನು ಪುನಃ ವಿಚಾರವನ್ನು ಪ್ರಾರಂಭಿಸಿದನು. ಸಾ ವಾನರಾಣಾಂ ಧ್ವಜಿನಿ ಪುನಃ ಪರಿವಾರ್ಯಾಂಗದಂ ಬಭೌ ವಾಸವಂ ಪರಿವಾರ್ಯೇವ ಮರುತಾಂ ವಾಹಿನಿ ಸ್ಥಿತ.
ಆಗ ಅಂಗದನನ್ನು ಆವರಿಸಿ ಕುಳಿತುಕೊಂಡ ಸೇನೆಯು ಇಂದ್ರನನ್ನು ಸುತ್ತುವರಿದು ಕುಳಿತಿರುವ ದೇವತೆಗಳ ವಿಶಾಲ ವಾಹಿನಿಯಂತೆ ಶೋಭಿಸುತ್ತಿತ್ತು. ಕೋನ್ಯಸ್ತಾಂ ವಾನರೀಂ ಸೇನಾಂ ಶಕ್ತಸ್ತಂಭಯಿತುಂ ಭವೇತ್ ಅನ್ಯತ್ರ ವಾಲಿತನಯಾದನ್ಯತ್ರ ಚ ಹನುಮತಃ. ವಾಲಿಪುತ್ರ ಅಂಗದ ಹಾಗೂ ಪವನಕುಮಾರ ಹನುಮಂತ ಇವರನ್ನು ಬಿಟ್ಟರೆ ಬೇರೆ ಯಾವ ವೀರನು ಆ ವಾನರರನ್ನು ಸುಸ್ಥಿತರಾಗಿ ಇಡಬಲ್ಲನು? ತತಸ್ತಾನ್ ಹರಿವೃದ್ಧಾಂಶ್ಚ ತಚ್ಚ ಸೈನ್ಯಮರಿಂದಮಃ ಅನುಮಾನ್ಯಂಗದ ಶ್ರೀಮಾನ್ ವಾಕ್ಯವರ್ತವದಬ್ರವೀತ್. ಶತ್ರುವೀರರನ್ನು ದಮನ ಮಾಡುವ ಶ್ರೀಮಾನ್ ಅಂಗದನು ಆ ಹಿರಿಯ ಕಿರಿಯ ವಾನರರನ್ನು ಸಮ್ಮಾನಿಸುತ್ತಾ ಅವರಲ್ಲಿ ಅರ್ಥಯುಕ್ತವಾದ ಈ ಮಾತನ್ನು ಹೀಗೆ ಹೇಳಿದನು. ಕ ಇದಾನೀಂ ಮಹಾತೇಜ ಲಂಘಯಿಷ್ಯತಿ ಸಾಗರಂ ಕಃ ಕರಿಷ್ಯತಿ ಸುಗ್ರೀವಂ ಸತ್ಯಸಂಧಮರಿಂದಮಂ. ಸಜ್ಜನರೇ, ನಿಮ್ಮಲ್ಲಿ ಈಗ ಸಮುದ್ರವನ್ನು ದಾಟಿ ಹೋಗಿ ಶತ್ರುದಮನ ಸುಗ್ರೀವನನ್ನು ಸತ್ಯ ಪ್ರತಿಜ್ಞನಾಗಿಸುವ ಮಹಾ ತೇಜಸ್ವಿ ವೀರನು ಯಾರು ಇದ್ದಾರೆ? ಕೋ ವೀರೋ ಯೋಜನಶತಂ ಲಂಘಯೇತ್ ಪ್ಲವಂಗಮಃ ಇಮಾಂಶ್ಚ ಯೂಥಪಾನ್ ಸರ್ವಾನ್ ನಮೋ ಏತ್ ಮಹಾಭಯಾತ್. ಯಾವ ವಾನರ ವೀರನು 100 ಯೋಜನ ಸಮುದ್ರವನ್ನು ದಾಟಬಲ್ಲನು? ಯಾರು ಈ ಸಮಸ್ತ ಯೂಥಪತಿಗಳನ್ನು ಮಹಾಭಯದಿಂದ ಮುಕ್ತಗೊಳಿಸಬಲ್ಲನು? ಕಸ್ಯ ಪ್ರಸಾದಾದ್ದಾರಾಂಶ್ಚ ಪುತ್ರಾಂಶ್ಚೈವ ಗೃಹಾಣಿ ಚ ಇತೋ ನಿರ್ವೃತ್ತಾ ಪಶ್ಯೇಮ ಸಿದ್ಧಾರ್ಥ ಸುಖಿನೋ ವಯಂ. ಯಾರ ಪ್ರಸಾದದಿಂದ ನಾವು ಸಫಲ ಮನೋರಥರಾಗಿ ಸುಖವಾಗಿ ಇಲ್ಲಿಂದ ಮರಳಿ ಮನೆ, ಮಠ ಮತ್ತು ಪತ್ನಿ ಪುತ್ರರ ಮುಖಗಳನ್ನು ನೋಡಬಲ್ಲೆವು. ಕಸ್ಯ ಪ್ರಸಾದಾದ್ರಾಮಂಚ ಲಕ್ಷ್ಮಣಂಚ ಮಹಾಬಲಂ ಅಭಿಗಚ್ಚೇಮ ಸಂಹೃಷ್ಟಾ ಸುಗ್ರೀವಂಚ ಮಹಾಬಲಂ. ಯಾರ ಪ್ರಸಾದದಿಂದ ನಾವು ಹರ್ಷೋತ್ಫುಲ್ಲರಾಗಿ ಶ್ರೀರಾಮ, ಮಹಾಬಲಿ ಲಕ್ಷ್ಮಣ ಹಾಗೂ ವಾನರವೀರ ಸುಗ್ರೀವನ ಬಳಿಗೆ ಹೋಗಬಲ್ಲೆವು. ಯದಿ ಕಚ್ಚಿತ್ ಸಮರ್ಥೋ ವಃ ಸಾಗರ ಪ್ಲವನೇ ಹರಿಃ ಸದದಾತ್ವಿಹ ನಃ ಶೀಘ್ರಂ ಪುಣ್ಯಾಮಭಯದಕ್ಷಿಣಾಂ. ನಿಮ್ಮಲ್ಲಿ ಯಾರಾದರೂ ವಾನರವೀರರು ಸಮುದ್ರವನ್ನು ದಾಟಿ ಹೋಗಲು ಸಮರ್ಥನಾಗಿದ್ದರೆ ಅವನು ಬೇಗನೆ ಇಲ್ಲಿ ನಮಗೆ ಅಭಯ ಪರಮ ಪವಿತ್ರ ಅಭಯದಾನವನ್ನು ಕೊಡಲಿ. ಅಂಗದಸ್ಯ ವಚಃ ಶ್ರುತ್ವಾ ನ ಕಶ್ಚಿತ್ ಕಿಂಚಿದಬ್ರವೀತ್.
ಸ್ಥಿಮಿತೇ ವಾ ಭವತ್ ಸರ್ವಾ ಸಾ ತತ್ರ ಹರಿವಾಹಿನಿ. ಅಂಗದನ ಮಾತನ್ನು ಕೇಳಿ ಯಾರೂ ಏನನ್ನೂ ಮಾತನಾಡಲಿಲ್ಲ. ಆ ಸಮಸ್ತ ವಾನರ ಸೈನ್ಯವು ಅಲ್ಲಿ ಜಡದಂತೆ ಸ್ಥಿರವಾಗಿತ್ತು. ಪುನರೇವಾಂಗದ ಪ್ರಾಹತ್ತಾನ್ ಹರೀನ್ ಹರಿಸತ್ತಮಃ ಸರ್ವೇ ಬಲವತಾಂ ಶ್ರೇಷ್ಠಾ ಭವಂತೋ ದೃಢ ವಿಕ್ರಮಾಃ ವ್ಯಪದೇಶಕುಲೇ ಜಾತಾ ಪೂಜಿತಾಶ್ಚಾಪ್ಯಭೀಕ್ಷಣ ವೀಕ್ಷ್ಣಶಃ. ಆಗ ವಾನರ ಶ್ರೇಷ್ಠ ಅಂಗದನು ಪುನಃ ಅವರೆಲ್ಲರಲ್ಲಿ ಹೇಳಿದನು, ಬಲಿಷ್ಠರಲ್ಲಿ ಶ್ರೇಷ್ಠರಾದ ವಾನರರೇ, ನೀವೆಲ್ಲರೂ ದೃಢತೆಯಿಂದ ಪರಾಕ್ರಮವನ್ನು ಪ್ರಕಟಪಡಿಸುವವರಾಗಿದ್ದೀರಿ. ನೀವು ಕಳಂಕರಹಿತ ಉತ್ತಮವಾದ ಕುಲದಲ್ಲಿ ಹುಟ್ಟಿರುವಿರಿ. ಅದಕ್ಕಾಗಿಯೇ ಪದೇ ಪದೇ ನಿಮ್ಮ ಪ್ರಶಂಸೆ ಆಗುತ್ತಾ ಇರುತ್ತದೆ. ನಹಿ ವೋ ಗಮನೆ ಸಂಗ ಕದಾಚಿತ್ ಕಸ್ಯಚಿತ್ ಭವೇತ್ ಭವಧ್ವಂ ಯಸ್ಯ ಯಾ ಶಕ್ತಿಃ ಪ್ಲವನೆ ಪ್ಲವಗರ್ಷಭಾಃ. ಶ್ರೇಷ್ಠ ವಾನರರೇ, ನಿಮ್ಮಲ್ಲಿ ಎಂದೂ ಯಾರ ಗತಿಯೂ ಎಲ್ಲಿಯೂ ಕುಂಠಿತವಾಗುವುದಿಲ್ಲ. ಅದಕ್ಕಾಗಿ ಸಮುದ್ರವನ್ನು ದಾಟುವುದರಲ್ಲಿ ಯಾರಿಗೆ ಎಷ್ಟು ಶಕ್ತಿ ಇದೆ ಎಂಬುದನ್ನು ತಿಳಿಸಿರಿ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 64ನೆಯ ಸರ್ಗವು ಸಂಪೂರ್ಣವಾಯಿತು. ಈ ರೀತಿಯಾಗಿ ಅಂಗದನು ಆ ಎಲ್ಲ ಸಮಸ್ತ ವಾನರರನ್ನು ಕರೆದುಕೊಂಡು ಸಮುದ್ರ ತೀರಕ್ಕೆ ಬಂದಾಗ ಅದರ ಅಗಾಧತೆ ವಿಶಾಲತೆಯನ್ನು ಕಂಡು ಎಲ್ಲ ವಾನರರು ಬೆರಗಾಗುತ್ತಾರೆ. ಆದರೆ ಅದರ ಆಚೆಯ ದಡದಲ್ಲಿ ರಾವಣನು ಇರುವನು, ಅಲ್ಲಿಯೇ ಸೀತೆಯು ಇರುವಳು ಎಂದು ಕೇಳಿದ ನಂತರ ಮುಖಂಡನಾಗಿ ಅಂಗದನು ಸುಮ್ಮನೆ ಕೂರಲು ಬರುವುದಿಲ್ಲ. ಆ ಕಾರಣದಿಂದಾಗಿ ನಿಮ್ಮಲ್ಲಿ ಯಾರ ಯಾರ ಶಕ್ತಿ ಎಷ್ಟಿರುವುದು ಹೇಳಿರಿ ಎಂದು ಕೇಳುತ್ತಾನೆ. ಏಕೆಂದರೆ ಇಲ್ಲಿ ಕೇವಲ ಲಂಘಿಸುವುದಷ್ಟೇ ಅಲ್ಲ, ಲಂಘಿಸುವಲ್ಲಿ 100 ಯೋಜನವನ್ನು ದಾಟಬೇಕಾದುದು ಅತ್ಯಂತ ಅವಶ್ಯವಾಗಿದೆ. 100 ಯೋಜನಕ್ಕೆ ಸ್ವಲ್ಪ ಕಡಿಮೆಯಾದರೂ ಅವರು ಸಮುದ್ರದಲ್ಲಿ ಬಿದ್ದು ಹೋಗುತ್ತಾರೆ. ಮಧ್ಯದಲ್ಲಿ ಎಲ್ಲಿಯೂ ಕೂಡ ಭೂಮಿಯ ಆಸರೆಯಿಲ್ಲ. ಆದ್ದರಿಂದ ಒಮ್ಮೆ ಮಹೇಂದ್ರಗಿರಿಯಿಂದ ಹಾರಿದವರು ಪುನಃ ಇಳಿಯಬೇಕಾಗಿರುವುದು ಆ ಲಂಕೆಯಲ್ಲಿಯೇ. ಆ ಕಾರಣದಿಂದಾಗಿ ಅವರಲ್ಲಿ 100 ಯೋಜನ ಹಾರಬಲ್ಲೇ ಎಂಬ ವಿಚಾರವಾಗಿ ದೃಢ ವಿಶ್ವಾಸವೂ ಇರಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.